ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಣ್ಣಿಮೆಯ ದಿನ. ಸೊ ಹುಣ್ಣಿಮೆ ದಿನ ಇರೋದ್ರಿಂದ ಇವತ್ತು ಒಬ್ಬರಿಗೆ ಆರೋಗ್ಯದಲ್ಲಿ ಮತ್ತು ಶತ್ರುಗಳ ಕಟ್ಟನ್ನು ಒಡೆಯೋದಕ್ಕೆ ನಮ್ಮ ದೇವಸ್ಥಾನದಲ್ಲಿ ಇವತ್ತು ಶುರು ಮಾಡಿದ್ದೀವಿ. ಇದೊಂದನ್ನೇ ವೀಡಿಯೋ ಮಾಡಲಿಕ್ಕಾಗೋದು, ಸೊ ಬೇರೆದನ್ನ ಮಾಡಲಿಕ್ಕಾಗೋದಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆ ಶತ್ರುಗಳನ್ನು ಹೆಸರುಗಳನ್ನು ಮತ್ತು ಆ ತಾಯ್ತವನ್ನು ಮಾಡಿ ಅಲ್ಲಿ ಇಟ್ಟಿರುವಂಥದ್ದು. ಆ ನಂತರ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಈ ರೀತಿ ಒಂದು ಗುಂಡಿಯನ್ನು ತಕ್ಕೊಂಡಿರಬೇಕು. ಇದಕ್ಕೆ ನಿಮಗೆ ಏನಪ್ಪ ಅಂತಂದರೆ, ಇದು ಪ್ರತ್ಯಂಗಿರ ತಂತ್ರಸಾರವನ್ನು ಯಾರು ಕಲ್ತಿರ್ತಾರಲ್ಲ ಅವ್ರು ಮಾತ್ರ ಮಾಡಲಿಕ್ಕಾಗ್ತದೆ. ಪ್ರತ್ಯಂಗಿರ ದೇವಿಯ ಹೆಸರಲ್ಲಿ ನೀವು ಒಂದು ಕಟ್ಟು ಪೂಜೆಯನ್ನು ಮಾಡಿಸ್ಕೊಳ್ಬೇಕು ಅಂತಂದರೆ ನಿಮಗೆ ಇಷ್ಟೊಂದು ವ್ಯವಸ್ಥಿತವಾದಂಥ ಜಾಗ ಇರಬೇಕು. ಸೊ ಇದು ಬೆಂಕಿ ಹಾಕಲಿಕ್ಕೆ. ಸೊ ಇದು ಬೆಂಕಿ ಹಾಕಿ ಯಾವ ವ್ಯಕ್ತಿ ಸಿಕ್ಕಾಪಟ್ಟೆ ಆ ಒಂದು ರೋಗದಲ್ಲಾಗಿರ್ಬೋದು, ಶತ್ರು ಬಾಧೆಗಳಿಂದ ನರಳ್ತಿದ್ದಂಥ ವ್ಯಕ್ತಿಗಳಿಗೆ ಈ ರೀತಿಯಾಗಿ ನಾವು ಕಟ್ಟು ಪೂಜೆಯನ್ನು ಮಾಡಿ ಇಲ್ಲಿ ಬೆಂಕಿಯನ್ನು ಹಾಕಿ ಅವ್ರಿಗೆ 21 ಬಾರಿ ಇಳೆಯನ್ನು ತೆಗೆದು ಒಂದೇ ಬಾರಿಗೆ ಕಟ್ಟೊಡೆಯೋದ್ರಿಂದ ಸೊ ಆ ಕಾರ್ಯ ನೆರವೇರುತ್ತೆ. ಆ ಶತ್ರು ಅವರಿಂದ ದೂರ ಆಗ್ತಾನೆ ಮತ್ತು ಅವರು ಮತ್ತೆ ಈ ಸಮಸ್ಯೆಗೆ ಒಳಪಡೋದಿಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಇದು ಹಾಗೇನೇ ಇಲ್ಲೂ ಕೂಡ ಹಲವಾರು ಇದೆ ನಮ್ಮ ದೇವಸ್ಥಾನದಲ್ಲಿ. ಸೈಡ್ ಹೋಗಿ ಇಲ್ಲೂ ನೀವು ನೋಡ್ಬೋದು, ಇವತ್ತು ಕಟ್ಟು ಪೂಜೆಗಳನ್ನು ಮಾಡಲಿಕ್ಕೆ ಸುಮಾರು ಒಂದು 15ರಿಂದ 20 ಇದೆ. ಸೊ ಇಲ್ಲಿ ಪೂಜೆಗೆ ಈಗ ಪ್ರೆಸೆಂಟ್ ಯಾರು ಬರ್ತಾರೋ ಅವರು ಏನು ಮೆಟೀರಿಯಲ್ ತರಬೇಕು ಅಂದರೆ ಅವರೇ ತರಬೇಕು ನಮ್ಮ ಹತ್ರ. ಈಗ ಸದ್ಯಕ್ಕೆ 3 ಜನ ತಂದು ಕೊಟ್ಟಿದ್ದಾರೆ. ಸೊ 3 ಜನದ್ದು ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಶ್ರೀ ಮಸಣಿಕ ಅಮ್ಮನವರು ಪೂಜೆಯನ್ನು ಮುಗಿಸಿ ಕುಂತಿರುವಂಥದ್ದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಇರ್ತದೆ. ಸೊ ಯಾರಾದರೂ ಮಾಡಿಸ್ಬೇಕು, ನಮಗೆ ಸಮಸ್ಯೆಯಿಂದ ಬಳಲ್ತಿರ್ತಕ್ಕಂಥವ್ರು, ಸಮಸ್ಯೆಯಿಂದ ದೂರ ಆಗಬೇಕು ಅನ್ನುವಂಥವ್ರು ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.